ನಾನು ನೋಡ್ದಂಗೆ ಎಷ್ಟೋ ಜನ ಏನು ಮಾಡ್ತಾರೆ, ಒಂದೇ ಸಲ ನಾಲ್ಕೈದು ಮೆಟ್ಲು ಹತ್ತಕ್ಕೆ ಹೋಗ್ಬಿಡ್ತಾರೆ, ದಬಾಕೊಂಡ್ಬಿಡ್ತಾರೆ, ಬಿದ್ದೋಗ್ಬಿಡ್ತಾರೆ. ಅಯ್ಯೋ ನನ್ನ ಕೈಯಲ್ಲಿ ಆಗಲ್ಲ ಅಂತ ಅನ್ನಿಸ್ಬಿಡುತ್ತೆ, ಬೇಡವೇ ಬೇಡಪ್ಪ ಈ ಜೀವನನೇ ಬೇಡ ಅಂತ ಅಂದ್ಬಿಟ್ಟು ಎಷ್ಟೋ ಜನ ನೇಣ ಹಾಕೊಂಡು ಸತ್ತೋದ್ರು, ವಿಷ ಕುಡಿದು ಸತ್ತೋದ್ರು, ಶೂಟ್ ಮಾಡ್ಕೊಂಡು ಸತ್ತೋದ್ರು. ಯಾಕೆಂದರೆ ಒಂದೇ ಸಲ ಹಾರಕ್ಕೆ ಹೋಗ್ತಾರೆ, ಐದು ಮೆಟ್ಲು ಹತ್ತು ಮೆಟ್ಲು. ನೀವು ಬೇಕಾದ್ರೆ ಮೇಲ್ಗಡೆಯಿಂದ ಜಂಪ್ ಮಾಡ್ಬೋದು ತಾಕತ್ತಿದ್ರೆ, ಇಲ್ಲ ಏನೋ ಕಮ್ಮಿ ಗಿಮ್ಮಿ ಹಿಡ್ಕೊಂಡಾದ್ರೂ ಜಂಪ್ ಮಾಡ್ಬೋದು, ಇಲ್ಲ ಬಿದ್ದು ಕೈ ಕಾಲಾದ್ರೂ ಹೊಡ್ಕೋಬೋದು, ತೊಂದರೆ ಇಲ್ಲ. ಮೇಲ್ಗಡೆಯಿಂದ ಕೆಳಗಡೆ ಬೀಳಕ್ಕೆ ಭಾರಿ ಸುಲಭ, ಆದರೆ ಕೆಳಗಡೆಯಿಂದ ಮೇಲೆ ಹತ್ತೋದಕ್ಕೆ ಇದು ಸುಲಭ ಅಲ್ಲ, ಇದು ಕಷ್ಟಕರವಾದ ಕೆಲಸ. ಜಂಪ್ ಮಾಡ್ತೀನಿ ಅಂತಂದ, ಅಲ್ಲಿ ಅವನು ಸೋತ, ಅವನಲ್ಲಿ ಸತ್ತ. ಒಂದೊಂದೇ ಮೆಟ್ಲುಗಳನ್ನು ಹತ್ತುತ್ತಾ ಹೋಗ್ಬೇಕೆ ಹೊರತು ಪಟಾರ್ ಅಂತೇಳಿ ಏನಾದರೂ ಹೋಗ್ಬಿಟ್ಟ ಅಂತಂದರೆ ಮುಗಿದೋಯ್ತು ಅವನ ಕತೆ. ಕೆಲವರು ಫುಲ್ ಜೋಶಲ್ಲಿರ್ತಾರೆ, ಕಾನ್ಫಿಡೆಂಟಲ್ಲಿರ್ತಾರೆ. ಅವನು ವಿತೆ ಕೆಲಸ ಸಿಕ್ಕೈತೆ, ಇನ್ನೂ ಒಂದು ವರ್ಷ ಆಗಲಿಲ್ಲ, ಗುರುಜಿ ನಾನು ಕಾರ್ ತಗೋತೀನಿ ಅಂತ. ಹೌದೇನೆಯ, ಯಾವ ಕಾರು? ಅದು ಯಾವುದೋ ಟೆಸ್ಲಾ ಕಾರ್ ಬಂದೈತೆ ಗುರುಜಿ, ಅದು ತಗೋತೀನಿ. ಓ ಅದು ಆಯ್ತು ತಗೊಳೆಯ, ನೋಡೋಣ ಅವನ್ ಅವ್ನು ಏನು ಆ ಜೋಶಲ್ಲಿದೆ, ನಿಜವಾಗ್ಲೂ ಮಾಡ್ತಾನೆ ಇಲ್ಲ ನೋಡೇ ಬಿಡೋಣ ಅಂತ. ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ತಗೊಳ್ಳ ಗುರುಜಿ, ಬೇಡ ಗುರುಜಿ, ಅವನಿಗೆ ಡೌಟ್ ಆಯ್ತು. ಅಷ್ಟೊಂದು ಸ್ಪೀಡು ಒಳ್ಳೇದಲ್ಲ. ಏನಾಗುತ್ತೆ ಈಗ ಅವನ್ ಅವನ ಇರೋ ಪರಿಸ್ಥಿತಿಗೆ ಕಾರ್ ಬಂದ್ಬಿಟ್ರೆ ಅದು ಏಳನೇ ಮೆಟ್ಲು ಹತ್ತದಂಗೆ, ಅಂದ್ರೆ ಈಗ ಇರೋದು ಅವನು ಒಂದನೇ ಮೆಟ್ಲು, ಪಟಾರ್ ಅಂತ ಏಳನೇ ಮೆಟ್ಲಿಗೆ ಹತ್ತದಂಗೆ. ಹತ್ಬಿಟ್ಟು ಏನಾದರೂ ದಬಾಕೊಂಡ್ಬಿಟ್ರೆ ಮುಗಿದೋಯ್ತು ಅವನ ಕತೆ. ಮತ್ತೆ ತಿರ್ಗಿ ಎದ್ದೇಳೋದು ತುಂಬ ಕಷ್ಟ ಆಗ್ಬಿಡ್ತದೆ.